ಅಣ್ಣ, ಇಲ್ಲಿ ರಾಣಿಯವ್ರ ಮನೆ ಈಗ ಹೊಸ್ದಾಗಿ ಮದ್ವೆ ಆಗೋದಲ್ಲ, ಅವ್ರ ಮನೆಯಲ್ಲಿ? ರಾಣಿಯ? ಯಾವ ರಾಣಿ? ಅವ್ರ ಗಂಡನ ಹೆಸರು ರಾಜ ಅಂತ. ರಾಜ ಅಂತ. ಗೊತ್ತಿಲ್ಲ ಕನಕ ನನಗೆ, ಬೇರೆ ಯಾರನ್ನಾರು ಕೇಳಿ. ಹ್ಞೂ ಸರಿ ಕಣಣ್ಣ, ಆಯ್ತು. ಎಲ್ಲಿ ಅಂತ ಹುಡ್ಕದಪ್ಪ ಮನೆಯ? ಯಾರೋ ಅಕ್ಕ ಕೂತಾಳೆ ಕೇಳದ. ಅಕ್ಕ, ಇಲ್ಲಿ ಈಗ ಹೊಸ್ದಾಗಿ ಮದ್ವೆ ಆಗದೆ ರಾಣಿ ಅಂತ ಇವ್ರಿಗೆ, ಹುಡುಗನ ಹೆಸರು ರಾಜ ಅಂತ. ಅವ್ರ ಮನೆಯಲ್ಲಿ ಗೊತ್ತಾ? ಓ ರಾಣಿಯಾ? ಹ್ಞೂ ಗೊತ್ತಾ ನಿಮಗೆ? ಓಡೋಗ್ ಮದ್ವೆ ಆದ್ರಲ್ಲ ಅವರು? ಹ್ಞೂ ಅವರೇ. ಎಲ್ಲಿ ಮನೆ ಅಂತ ಗೊತ್ತಿದ್ರೆ ತೋರಿಸ್ಕೊಡಿ ಒಂಚೂರ. ಅಯ್ಯೋ ತೋರ್ಸೋದೇನು, ಇದೇ ಮನೆ ಕಣವ. ರಾಜ ನಾನು ನನ್ನ ಮಗನೆಯ, ರಾಣಿ ನನ್ನ ಸೊಸೆ. ಇದೇ ಮನೆ ಕಂದ್ ಬನ್ನಿ. ಹ್ಞೂ ನೀವೇನಾಗಬೇಕು? ಇದೇ ಮನೆ? ನೀವು ರಾಣಿ ಅತ್ತೆಯಾ? ಹ್ಞೂ ನಾನೇ ಅವ್ರ ಅತ್ತೆ. ಅಮ್ಮ ಕನ್ಫ್ಯೂಸ್ ಮಾಡ್ಕೋತಾ ಇದಾರ. ಮನೆ ತೋರಿಸಿ ಅಂದ್ರೆ ಇದೇ ಮನೆ ಅಂತಾರೆ. ಅಕ್ಕ ಇದೇ ಮನೆಯಾ? ಅತ್ತೆ ಅಂತ ಬೇರೆ ಅಂತ ಇದ್ರಿ. ನೀವ್ ಹೇಳಿದ್ರಲ್ಲಕ್ಕ ರಾಣಿ ರಾಜ ಅಂತ. ಒಳಗಡೆ ಬನ್ನಿ. ಓ ಇದೇ ಮನೆಯಾ? ನಾನು ಅಕ್ಕ ರಾಣಿ ಇಲ್ವಾ ಅವ್ರವ್ವ? ಏನ ರಾಣಿ ಅವ್ರವ್ವನಾ? ಹ್ಞೂ ನಾನೇ ಅವ್ರವ್ವ. ಸ್ವಂತ ಅವನಾ? ಇದೇನಕ್ಕ ಹಿಂಗೆ ಕೇಳ್ತಾ ಇದೀರಿ? ಸ್ವಂತ ಅವನೇ ಇನ್ನೇನು? ನಂಗೆ ಯಾವ ಅವನು ಇಲ್ಲ ಅಪ್ಪನೂ ಇಲ್ಲ ಅಂತಿದ್ಲು. ಅಯ್ಯೋ ಕೋಪ ಮಾಡ್ಕೊಂಡಂಗೆ ಅನ್ಬಿಟ್ಟಿರ್ಬೇಕು. ನಾನೇ ರವ್ವ. ಅಯ್ಯೋ ನಾನು ನೋಡಿ, ಬನ್ನಿ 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 ಒಳಗೆ ಬನ್ನಿ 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 ಇದ್ದ ಕುತ್ಕೊಳ್ಳಿ. ಒಬ್ರೇ ಬಂದ್ರಾ ನಿಮ್ಮ ಮನೆಯವರು? ಹ್ಞೂ ಇಲ್ಲ, ಅವ್ರು ಬರ್ನಿಲ್ಲ, ನಾನು ಒಬ್ಳೆ ಬಂದೆ. ಮತ್ತೆ ಇವಳು ನೋಡಿದ್ರೆ ನಮ್ಮ ಅವ್ವ ಅಪ್ಪ ಯಾರೂ ಇಲ್ಲ ಅಂತ ಅಂದ್ಬಿಟ್ಲು. ನಮ್ಮೇಲೆ ಕೋಪಕ್ಕೆ ಹಂಗೆ ಅಂದಿರ್ಬೇಕು. ಎಲ್ಲಿದ್ದಾಳೆ ಅವಳು? ಇಲ್ಲೇ ಹೋಟ್ಲು ತಗೊಬ್ಳೆ. ಹೋಟ್ಲಾ? ಯಾವ ಹೋಟ್ಲು? ಓ ನನ್ನ ಮಗನೇ ಒಂದು ಸಣ್ಣ ಪೆಟ್ಟಿ ಅಂಗಡಿ ಹಂಗೆ ಹೋಟ್ಲು ಮಡಿಕೊಂಡವನೆ. ಮಾಮೂಲಿ ಟೀ ಕಾಫಿ ಬಜ್ಜಿ ಬೋಂಡ ಅಂತ ಮಾಡ್ತಾನೆ. ಈಗ ಹಾಕೊಂಡಿರೋದೇ ಅವಳು ಹಂಗೆ ಅದು ಇದು ಹೆಲ್ಪ್ ಮಾಡ್ಕೊಳಲ್ಲ ಅವಳೆ. ಇರಿ ಕರ್ಕೊಬತ್ತೀನಿ. ಹ್ಞೂ ಆಯಿತು. ನಿಮ್ಮ ಅವ್ವ ಬಂದದೆ ಬಾ ಅನ್ಬೇಡಿ, ಸುಮ್ಮನೆ ಕರ್ಕೊ ಬನ್ನಿ. ಆಮೇಲೆ ನಾನು ಬಂದೀನಿ ಅಂದರೆ ಮಾತಾಡ್ಸೋಕ್ಕೂ ಬರೀಕಿಲ್ಲ. ಬಂದಳೋ ಬರೀಕಿಲ್ವೋ? ಯಾಕೆ ಬರೀಕಿಲ್ಲ? ಬರೀ ಇದೇ ಆಯ್ತು ಅವಳ್ದು. ಅವತ್ತು ನಿಮ್ಮ ಮಗಳು ಬಂದಿದ್ಲು, ಅದೇ ಇವ್ರ ಅಕ್ಕ ಅಂತಲ್ಲ. ಇಬ್ಬರೇ ಹೆಣ್ಮಕ್ಳು? ಇಲ್ಲ ಕನಕ, ಮೂರು ಜನ ಹೆಣ್ಮಕ್ಳು, ಒಬ್ಬ ಗಂಡ್ಮಗ. ನೋಡ್ಮಂತೆ ಏನು ಹೇಳಿವಲ್ಲ ಅವಳು. ಅಯ್ಯೋ ಹಂಗೆ ಹೊಸಿ ಅವಳು. ಸರಿ ಸರಿ ಆಯಿತು, ಹ್ಞೂ ಕರ್ಕೊಬತ್ತೀನಿ ಕೂತಿರಿ. ಅಯ್ಯೋ ನಾನು ನೋಡಿ ಬರೀ ಮಾತಾಡ್ತಾನೆ. ಈ ಮೊದಲು ಟೀ ಮಾಡ್ಕೊಡ್ತೀನಿ, ಆಮೇಲೆ ಕರ್ಕೊಬತ್ತೀನಂತೆ. ಇಲ್ಲ ಇಲ್ಲ ಬೇಡಿ ಬೇಡಿ ಅಕ್ಕ, ಮೊದಲು ಕರೀರಿ ಅವಳನ್ನ. ಟೀಗಿ ಏನು ಬೇಡಿ. ಏ ಸುಮ್ಮನಿರಿ. ಇಲ್ಲ ಕನಕ, ಆಮೇಲೆ ಟೀಗಿ ಅದೇನು ಕುಡಿಯೋಕಾಯ್ತದೆ, ಕರೀರಿ ಅವಳನ್ನ. ಸರಿ ಬಿಡಿ ಕರ್ಕೊಬತ್ತೀನಿ, ನಾಳೆ ಮಾಡ್ಕೊಡ್ತಾಳೆ. ಅಲ್ಲ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅವಳು. ಮನೇಲೊಂದು ಭಂಗ ಮುಡ್ತಿತ್ತಿಲ್ಲ, ಉಂಡಿ ತಟ್ಟೆ ಇರ್ತಿತ್ತಿಲ್ಲ, ಇಲ್ಲಿ ಹೋಟ್ಲ್ ಕೆಲಸ ಮಾಡ್ತಾ ಇದ್ದಾಳೇನೋ. ಹಾಂ ಕರ್ಮ. ಇದೇ ಮನೆಯ ಯಾಕೆ ಬೇಕಿದ್ದೀವಿ ಅಲ್ಲ ಅವಳಿಗೆ? ನೆಮ್ಮದಿಯಾಗಿ ಉಣ್ಕ ತಿನ್ಕ ಇದ್ಲು. ಹಿಂಗೆ ಕಷ್ಟಪಡೋದು ಬೇಕಿತ್ತ? ನಾವು ನೋಡ್ತಿಲ್ವಾ ಒಳ್ಳೆ ಕಡೆ? ಅಮ್ಮ ಯಾಕೆ ಬಂದ್ರಲ್ಗೆ? ರಾಣಿ ಚೆನ್ನಾಗಿದ್ಯಾವ? ಯಾರು ನೀವು? ಇದೇನವ ಹಿಂಗಂದಿ? ಮತ್ತಿನ್ನೇನು ಅನ್ಬೇಕು, ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ. ಲೇ ಸರಿಯಾಗಿ ಮಾತಾಡು. ಏ ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು. ಯಾರು ಬಂದ್ರು ಹಿಂಗೆ ಆಡುವೆ. ಸುಮ್ಮನೆ ಐತೆ, ನಿಮ್ಗೇನು ಗೊತ್ತು? ಬರೀ ನಾನು ಮಾತಾಡೋದಷ್ಟೇ ಕಾಣಿಸ್ತದೆ ನಿಮ್ಗಷ್ಟೇ. ಇವರೆಲ್ಲ ಹೆಂಗೆ ಮಾತಾಡಿದಾರೆ ಅಂತ ಗೊತ್ತಾ? ಅವತ್ತು ಮನೆ ಬಿಟ್ಟು ಹೋದ್ಮೇಲೆ ಮತ್ತೆ ಬಂದಿದ್ದೀನಿ. ಮಗಳು ನೊಂದಿ ಬೆಂದಿ ಬಂದವಳೆ. ಮನೆ ಒಳಗೆ ಸೇರ್ಸ್ಕೊಳ್ಳೋದ ಅನ್ನೋದು ಬಿಟ್ಬಿಟ್ಟು ಮನೆ ಒಳಕ್ಕೂ ಬಿಡ್ದಂಗೆ ಬಾಗಲೇ ನಿಂತ್ಕೊಂಡು ಬೋದ್ ಕಳಿಸಿದ್ರಿ. ನಿನ್ ಗಂಡ ಮಗಳೇ ಇಲ್ಲ ಅಂತ ತಲೆ ಮೇಲೆ ನೀರು ಸುರ್ಕೊಂಡಂತೆ. ಮತ್ತೆ ಇನ್ಯಾಕೆ ಬಂದಿದ್ದಿ ಇಲ್ಲಿ? ಓ ಸತ್ತಿದ್ದಳೋ ಬದುಕಿದಳೋ ಅಂತ ನೋಡಕ್ ಬಂದಿದ್ಯಾ? ಹೆಂಗಾರು ಇರೋಗು ಅಂತ ಕಳ್ಸಾಯ್ತಲ್ಲ, ಮತ್ತೆ ಇವತ್ತು ಯಾಕೆ ಬಂದಿದ್ದೀನಿ ನೀನು?
ಅಯ್ಯೋ ನಾನು ಏನವ ಮಾಡನೆ, ನಿಮ್ಮ ಅಪ್ಪನ ಬುದ್ಧಿ ನಿಂಗೆ ಗೊತ್ತಲ್ಲ. ನೀನು ಹಿಂಗೆ ಹೇಳ್ದೆ ಕೇಳ್ದೆ ಓಡೋಗಿ ಮದುವೆ ಆಗ್ಬಿಟ್ಟೆ ಅಂದರೆ ಯಾರು ತಾನೇ ಸಹಿಸ್ಕೊಂಡಾರ ಹೇಳು? ಮನೇಲಿ ಹೊಸಿ ಜಗಳ ಅಲ್ಲ, ಅವಳ ಜೊತೆ ಯಾರು ಮಾತಾಡ್ಬೇಡಿ, ಅವಳು ಸತ್ತೋದ್ಲು ಅನ್ಕೊಂಡು ಹಂಗೆ ಕುಣಿತಾ ಕೂತಿದ್ದ. ಇನ್ನು ನಾನು ಹೆಂಗೆ ಮನೆಯೊಳಗೆ ಸೇರ್ಸ್ಕೊಳ್ಳೋಣ ಹೇಳು? ಯಾಕೆ ಸೇರ್ಸ್ಕೊಳಕ್ಕಾಗ್ತಿಲ್ಲ? ನಿನ್ಗೆ ಅಧಿಕಾರ ಐತಿಲ್ವಾ ಮನೇಲಿ? ನೀನು ನಾನು ಎತ್ತಿತಿಲ್ವಾ? ನಾನು ನಿನ್ನ ಮಗಳಾಗಿತ್ತಿಲ್ವಾ? ಬೋತ್ ಕಳಿಸ್ಬಿಟ್ರಲ್ಲ ಬಾಗಲ್ಲೇ ನಿಂತ್ಕೊಂಡು ಎಲ್ಲ ಸುತ್ತಕೊಂಡು. ಅವತ್ತು ನಿನ್ನ ಮಗಳು ಬಂದಿದ್ದಾಯ್ತು ಅವಮಾನ ಮಾಡಕ್ಕೆ, ಇವತ್ತು ನೀನು ಬಂದಿದ್ಯಾ? ಹೇ ರಾಣಿ, ನಿಮ್ಮ ಅವ್ವ ತಾನೇ ಇದೇ ಹಿಂಗೆ ಮಾತಾಡ್ತಿದ್ಯಾ ಉದಿರ್ಗೆ ನೀನು? ಅಯ್ಯೋ ಆಯ್ತು ಬಿಡವ, ನಂದೇ ತಪ್ಪು, ಅದಕ್ಕೆ ನೋಡ್ಕ ಮಾತಾಡ್ಸ್ಕೊಂಡು ಹೋಗೋದ ಅಂತ ಬಂದೆ. ಏನು ಮಾತಾಡ್ಸಿರಿ? ಮಾತಾಡ್ಸುವಾಗ್ಲೇ ಮಾತಾಡ್ಸ್ನಿಲ್ಲ, ಇವಾಗ ಏನು ಮಾಡಕ್ ಬಂದಿದ್ದಿ? ಹೆಂಗೋ ನಾವು ಜೀವನ ಮಾಡ್ತೀವಿ ಬಿಡು, ನಿನ್ ತವಾಗ್ಲಿ ನಿನ್ ಗಂಡನ್ ತವಾಗ್ಲಿ ಕೇಳಕ್ ಬರಕಿಲ್ಲ. ಯಾಕವ ಹಂಗಂದಿ? ಎಷ್ಟೇ ಆದ್ರೂ ನೀನ್ ನನ್ನ ಮಗಳಲ್ವಾ, ಹೊಟ್ಟೆ ಉರಿಕಿಲ್ವಾ ಹೇಳು? ಓಹೋ, ಇವತ್ತು ಮಗಳು ಅವತ್ತು ಮಗಳಾಗಿತ್ತಿಲ್ಲ, ಹೆಂಗಿದಳು ಏನ್ ಮಾಡ್ತಿದ್ದಳು ಅಂತ ನೋಡಕ್ ಬಂದ್ರ? ಲೇ, ನಿನ್ನ ಅಡ್ಡ ದಿಡ್ಡಿ ಬಿಟ್ಬಿಟ್ಟು ಹೋಗು, ಕಾಪಿ ಗೀಪಿ ಮಾಡ್ಕೊಡು ಬಿಡು. ಆಯ್ತು, ನಾನೇ ಮಾಡ್ಕೊ ಬರ್ತೀನಿ. ಅದೇನು ಮಾತಾಡು ನೆಟ್ಗೆ, ಯಾರ ಮನೇಲಿ ಬರೀಕಿಲ್ಲ, ಎಲ್ಲರ ಮನೇಲೂ ಇದ್ದಿದೆಯಾ. ಹಂಗಂತ ಯಾವ ಸಂಬಂಧನೂ ಬೇಡ ಬೇಡ ಅನ್ನಕ್ಕದ. ಇದೇನು ನೀನು ಹಿಂಗೆ ಕುತ್ಕೊಂಡು ನೆಟ್ಟಿಗೆ ಮಾತಾಡಕ್ ಕಳಿ, ಕುತ್ಕೊಳ್ಳಿ ಬಿಗ್ರೆ. ಹ್ಞೂ ಅಡುಗೆ ಮಾಡ್ತೀನಿ ಕುತ್ಕೊಳ್ಳಿ. ಇಲ್ಲ ಇಲ್ಲ, ಅಡುಗೆ ಗಿಡ್ಗೆ ಏನು ಬೇಡ, ಟೈಮ್ ಆಯ್ತದೆ ಹೋಗ್ಬೇಕು. ಹ್ಞೂ ಎಂತ ಓದಿರಿ? ಮಗಳು ನೋಡಕ್ ಮಗಳು ಮನೆಗೆ ಬಂದ್ಬಿಟ್ಟು ವಾಪಸ್ ಹೋಗಕ್ಕಾಗದ? ಇದು ಒಂದು ನಾಲ್ಕು ದಿನ ಇದ್ದೋಗುರಿ. ಅಯ್ಯಪ್ಪ, ನಾಲ್ಕು ದಿನವೂ ಇಲ್ಲ ಇಲ್ಲ, ವಾಪಸ್ ಹೋಗ್ನೇಬೇಕು ಬೇಗ. ಯಾಕೆ ಮನೇಲಿ ಯಾರಿಗೂ ಹೇಳಿಲ್ವಾ? ಎಲ್ಲಿ ಹೇಳಿರ್ತಾರೆ, ಯಾರಿಗೂ ಗೊತ್ತಾಗ್ದಂಗೆ ಕದ್ದು ಮುಚ್ಚಿ ಬಂದಿರ್ಬೇಕಷ್ಟೇ. ನಮ್ಮಪ್ಪ ಏನು ಬಿಟ್ಬಿಡ್ತಾನ ಹೋಗಿ ನೋಡ್ಕೊ ಬಾ ಅಂತ. ಏಯ್ ಸುಮ್ ಕೂತ್ಕೋ. ಓಹೋ, ಖುಷಿ ಪಡ್ದಾನೆ ನಮ್ಮ ಅವನಾರು ಬಂದವಳಲ್ಲ ಅಂದನೆಯ. ನೀನ್ ಮಾಡಿರೋ ಹನ್ನೊಂದಾರಿ ಕೆಲಸಕ್ಕೆ ಅಷ್ಟಾರು ಬಂದವರೆಲ್ಲ ಖುಷಿ ಪಡು. ಏನ್ ಬಾರಿ ಸಾಧನೆ ಮಾಡ್ಬಿಟ್ಟು ಹೋಗಿದೆ ಅಂತ ಆರತಿ ಮಾಡ್ಬಿಟ್ಟು ಮನೆ ಕರ್ಕೊ ಬರ್ಬೇಕಿತ್ತೇನೋ ಬೈದನೆಯ. ಅಯ್ಯೋ ಬುಡಿ ಬಿಗ್ರಿ, ಆಯ್ತು, ಆಗಿದ್ದಾಯ್ತು ಹೋಗಿದ್ದಾಯ್ತು. ರಾಣಿ ಏನಮ್ಮ, ನಾನು ನಿನ್ನ ಎಷ್ಟು ನಂಬಿದ್ದೆ, ಯಾರೆಲ್ಲರೂ ನಮ್ಮ ಅಮ್ಮಾರು ನನ್ನ ಕಡೆಗೆ ಇರ್ತದೆ ಅಂತ ನಾನು ನಂಬಿಕೆಯಿಂದ ಬಂದ್ರೆ ಎಲ್ಲರ್ಕಿಂತ ನೀನೇ ಬೋದ್ ಕಳಿಸ್ಬಿಟ್ಟಿಯಲ್ಲ. ಅಯ್ಯೋ ಅದನ್ನೇ ಹೇಳುವೆ, ಸುಮ್ಮನಿರು, ಖುಷಿ ಖುಷಿಯಿಂದ ಮಾತಾಡ್ಕೊ ಕಳ್ಸು. ಏನ್ ಯಾರು ಬಂದ್ರು ಅಯ್ಯ ಅಯ್ಯ ಅನ್ನುವೆ ಹಿಂಗೆ ಕಣ್ ಬಿಗ್ರೆ. ಅವತ್ತು ನಿಮ್ಮ ಮಗಳು ಬಂದಾಗ್ಲೂ ಹಿಂಗೆ ಆಡಿದ್ಲು, ಆಮೇಲೆ ಇಲ್ಲೇ ಪಕ್ಕದ ಮನೆಯವ್ರು ಬಂದಾಗ್ಲೂ ಅಷ್ಟೇ. ಅವ್ರ ಪಾಪ ಹೊಸ್ದಾಗಿ ಮದ್ವೆಗೆ ಬಂದವ್ರು ಹುಡುಗಿ ಹಂಗಿದ ನೋಡದ ಅಂತ ಬಂದ್ರೆ ಅವ್ರ ಮುಂದೆನೂ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲು. ಏ ಹಿಂಗೆ ಇವಳು ನಿಮ್ದು ಅಮ್ಮ ಯಾಕನ್ ಬಿಕ್ತಿಯಮ್ಮ, ಹುಸಿ ಹುಡುಕ್ ಬುದ್ಧಿ ಸಣ್ಣ ವಯಸ್ಸಿನ ಏನು ಮಾಡಿರಿ, ಕೋಪ ಮಾಡ್ಕೊಳ್ದಂಗೆ ಅಡ್ಜಸ್ಟ್ ಮಾಡ್ಕೊಬಿಡಿ, ನಿಮ್ದು ಅಮ್ಮ ನಿಮ್ಮ ಕಾಲು ಬಿದ್ಬಿಡ್ತೀನಿ. ಅಯ್ಯೋ ಯಾಕಂಗಂದಿರಿ? ಹಂಗೆಲ್ಲ ಹೇಳಿದ್ ನಾನು, ಯಾರ ಜೊತೆನೂ ನೆಟ್ಟಗೆ ಮಾತಾಡ್ಕಿವಲ್ಲ ಇವಳು ಅಂತ. ಹಂಗಾರೆ ನಮ್ಗೆ ಗೊತ್ತಾಯ್ಕಿಲ್ವಾ? ನಾನು ಚೆನ್ನಾಗಿ ನೋಡ್ಕೊಳಕಿಲ್ವಾ? ಕೇಳಿ ಬೇಕಾದ್ರೆ ನಿಮ್ಮ ಮಗಳನ್ನೇ. ಅವ್ರದ್ದು ಅಡುಗೆ ಮಾಡಕ್ಕೂ ಬರೀಕಿಲ್ಲ, ನಾನೇ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊ ಹೋಯ್ತಾನೆ. ಸ್ವಲ್ಪ ದಿನ ಕಲ್ಸ್ಕೊತಾಳೆ ಬಿಡಿ, ಸಣ್ಣ ಸಣ್ಣದಾಗಿ ಹೇಳ್ಕೊಡಿ. ನೀ ಏನು ಮಾಡೋದು ಮದ್ವೆಯಾಗಿ ಬಂದ್ಮೇಲೆ? ನಿನ್ನ ಮದುವೆ ಮುರ್ಕೊಳ ಅಂತದ? ಹ್ಞೂ ಮತ್ತೆ ನನಗೂ ಗೊತ್ತಿಲ್ವಾ, ನನಗೂ ಹೆಣ್ಮಗಳವಳೆ, ಹೆಣ್ಣೆತ್ ಕಷ್ಟ ಏನು ಅಂತ ಗೊತ್ತು ಕನಕ. ನೀವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡಿ, ನೀವು ಮಾತಾಡ್ತೀರಿ, ಟೀಗಿ ಕಾಯಿಸ್ಕೊಬತ್ತೀನಿ. ರಾಣಿ ಬೇಜಾರು ಮಾಡ್ಕೊಬೇಡ ಕಣವ, ಏನು ಮಾಡಿ ನನ್ನ ಕೈಲಿ ಏನಿದ್ದದ ಹೇಳು? ಅಲ್ಲ ಕಣಮ್ಮ, ನಿನ್ಗೇನು ಅನ್ಸ್ತಿಲ್ವಾ ಹೇಳು? ಅವತ್ತು ಎಲ್ಲಾನು ಕಳ್ಕೊಂಡು ಬಂದಾಗ ನೀವು ಬೋದ್ ಕಳ್ಸ್ದಾಗ ನನ್ಗೆ ಹೆಂಗೆ ಅನ್ಸಿರ್ಬೇಕು? ಅವತ್ತು ಗೊತ್ತಿಲ್ದಾನೆ ಅವ್ರ ಫ್ರೆಂಡು ಅಂತ ಪೂಜನ್ ಮನೆಗೆ ಹೋಗಿದ್ದ, ಅವತ್ತು ಅವಳು ಹೆಂಗೆ ಮಾತಾಡಿದ್ಲು ಅಂತ ಗೊತ್ತಾ? ನಂಗೆ ಎಷ್ಟು ಅವಮಾನ ಮಾಡಿದ್ಲು ಗೊತ್ತಮ್ಮ ನಿನಗೆ? ಥೂ, ಎಲ್ಲರೂ ಹಿಂಗೆ ಮಾಡೋದಾಯ್ತು ಅಂತ ನಂಗೆ ಗೊಸಿ ಬೇಜಾರಾಗ್ಲಿಲ್ಲ. ಅಯ್ಯೋ ಹೇಳಿದ್ಲು ಕಣವ. ಆಮೇಲೆ ಅವಳು ಬಂದ್ಲಂತೆಲ್ಲ, ನಾನು ಮಾತಾಡಿದ ತಪ್ಪು ಕಣಮ್ಮ, ನನಗೆ ಬೇಜಾರಾಗೋಯ್ತು ಅಂತ ಅನ್ಕೊ ಬಂದಿಲ್ಲಂತೆಲ್ಲ. ಓ ಸುಮ್ಮನಿರು, ಅವಳ ಬಗ್ಗೆ ನಂಗೆ ಇನ್ನೂ ಗೊತ್ತಿಲ್ಲ, ಆಡ್ಕೊಳಕ್ಕೆ ಅಂತ ಇರೋದವಳು, ನಿನ್ಗೇನು ಗೊತ್ತು? ಆಯ್ತು ಬಿಡವ, ಚೆನ್ನಾಗಿದ್ಯಾ?
ಏನು ಚಂದವ ಏನೋ ನೋಡು ಹಿಂಗಿವ್ನಿ. ನೀನೇ ತಾನೇ ಮಾಡ್ಕೊಂಡಿದ್ದು. ಅಯ್ಯೋ ನನ್ಗೇನು ಗೊತ್ತಿತ್ತು ಇವನು ಹಂಗೆ ಹಿಂಗೆ ಕೋಟ್ಯಾಧೀಶ್ವರ, ನಮ್ಮ ಅಪ್ಪ ಅಷ್ಟು ಮಾಡ್ದವನು ಇಷ್ಟು ಮಾಡ್ದವನು ಅನ್ಬಿಟ್ಟು ಕಟ್ಕೊಬಿಟ್ಟು ಈಗ ನೋಡು. ಬಿಡು ಆಯ್ತು, ಬೇಜಾರು ಮಾಡ್ಕೋಬೇಡ. ನಿಂದೇನು ತಪ್ಪು ತಪ್ಪು ಅಂತಾನೆ ನಿನಗೂ ಹೇಳಲಿಲ್ಲ. ನಿನ್ಗಾರು ಹೇಳಿದ್ರೆ ಇಷ್ಟೆಲ್ಲ ಆಯ್ತಾನೆ ಐತಿಲ್ವೇನೋ. ತಪ್ಪೆಲ್ಲ ನಂದಿಟ್ಕೊಂಡು ನಿನ್ ಮೇಲೆ ಕೋಪ ಮಾಡ್ಕೊಳ್ಳೋನೆ. ಆಯ್ತು ಬಿಡು. ಈ ಮನೇಲಿ ಖುಷಿಯಾಗಿದ್ಯಾ ನೀನು? ಓ ಏನೋ ಏನಂತ ಹೇಳನೆ ಹೋಗು, ನನಗೂ ಸಾಕಾಗದೆ. ಅಪ್ಪ ಇನ್ನೂ ಹಂಗೆ ಇದ್ದಾನ ನನ್ನ ಬಗ್ಗೆ. ಅಯ್ಯೋ ಮನೇಲಿ ಹೆಸ್ರು ಎತ್ತಿಸ್ಕೊಡಕ್ಕಿಲ್ಲ. ಆಯ್ತು ಬಿಡು, ನೀನಾರು ಬಂದಿದ್ಯಲ್ಲ, ನೀನೊಬ್ಳಿಗಾರು ನಾನು ನೋಡ್ಬೇಕು ಅನ್ಸ್ತಲ್ಲ. ಎಲ್ಲ ನಿನ್ ಗಂಡ ಅವನಾ? ಯಾವ್ದೋ ಒಂದು ಸಣ್ಣ ಟೀ ಅಂಗಡಿ ಮಡಿಕೊಂಡವನೆ, ನನ್ನ ಹೇಳ್ಕೊಯ್ತಾನೆ ಅದು ಇದು ಮಾಡ್ಕೊಡ್ಬಾ ಅಂತ. ಏನು ಮಾಡ ನೀನು, ಎಲ್ಲಿ ಹೋಗನೆ ಹೇಳು. ನಾನು ಮಾಡ್ಕೊಂಡಿರೋ ಕೆಲಸಕ್ಕೆ ಸರಿಯಾಗಿ ಅನ್ಭವಿಸ್ತಾನೆ ಕನ್ಬಿಡು. ಯಾರು ಏನು ಮಾಡೋಕ್ಕದದು? ಇನ್ನೇನು ಮಾಡಿಯವ, ಕಟ್ಕೊಂಡು ಆದ್ಮೇಲೆ ಕಷ್ಟವೋ ಸುಖವೋ ಎಲ್ಲನೂ ಖುಷಿ ಖುಷಿಯಿಂದನೇ ತಕೊಂಡು ಮಾಡ್ಕೊ ಹೋಗು. ಆಯ್ತು ಬಿಡು, ಇನ್ನೇನು ಮಾಡಿ ಕುತ್ಕೋ, ಅಡ್ಗೆ ಗಿಡ್ಗೆ ಮಾಡ್ತೀನಿ. ಬೇಡ ಹೋಗ್ಬೇಕೀಗ, ಮನೇಲಿ ಯಾರಿಗೂ ಗೊತ್ತಿಲ್ಲ ನಾನು ಇಲ್ಲಿ ಬಂದಿರೋದು. ಎಲ್ಲ ಹೋಯ್ತು ಅನ್ನೋಸಿ ಕೆಲಸ ಅದೇ ಅನ್ಕ ಬಂದೀನಿ. ವಾಪಸ್ ಹೋಗ್ಬೇಕು ಸಂಜೆ ಅಷ್ಟರಲ್ಲಿ ಮನೆಗೆ. ಇರು ಹೋಗುವಂತೆ. ಇಲ್ಲ ಇಲ್ಲ ಗೊತ್ತಾಯ್ತಲ್ಲ ಮನೆಗೆ, ಅವಾಗವಾಗ ಬರ್ತೀನಿ ಬಿಡು. ಓಸಿ ದಿನ ಇನ್ನೊಸಿ ದಿನ ಎಲ್ಲ ಸರಿ ಆಯ್ತದೆ. ನಿಮ್ಮ ಅಪ್ಪಂತವ ನಿಧಾನಕ್ಕೆ ಮಾತಾಡ್ತೀನಿ ನಾನು, ಎಲ್ಲ ಸರಿ ಆಯ್ತದ, ಸುಮ್ಮನಿರು. ಇರಲಿ ಬಿಡು, ನನ್ನಿಂದ ನೀವ್ಯಾಕೆ ಜಗಳ ಮಾಡ್ಕೊಂಡಿರಿ? ಸುಮ್ಮನೆ ಇರಿ, ಏನು ಮಾತಾಡ್ಬೇಡ. ಅಯ್ಯೋ ಅಲ್ಲಿಗೆ ಬಂದು ಏನು ಮಾಡ್ಬೇಕಿತ್ತು ನಾನು? ಹೆಂಗೋ ಈಗ ಬಂದಿದ್ದೆಲ್ಲ ಸಹಿಸ್ಕೊ ಹೋಯ್ತಾವನಿ. ನಮ್ಮ ಅತ್ತೆ ಟೀ ಕಾಯಿಸ್ತಾ ಇದ್ದದೇನೋ, ಬೇಗನೆ ಮಾಡಕ್ಕೆ ಹೇಳ್ತೀನಿ ಅಡ್ಗೆಯ. ಇಲ್ಲ ಇಲ್ಲ ಕಣ್ ಸುಮ್ಮನಿರು, ಬಾಯ್ತಾ ಕುತ್ಕೋ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.